ಆಶ್ವಜ ಮಾಸದ ಕೃಷ್ಣ ಪಕ್ಷದಂದು ಯಮ ತನ್ನ ಪಾಶದಿಂದ ಮುಕ್ತಗೊಳಿಸಿ ನಮ್ಮ ಹಿರಿಕರನ್ನು ಈ ಶ್ರಾದ್ದ ಕಾರ್ಯದ ಭೋಜನವನ್ನು ಸ್ವೀಕರಿಸಿ ನಮ್ಮೆಲ್ಲರಿಗೂ ಆಶೀರ್ವದಿಸೋಕ್ಕೋಸ್ಕರ ನಮ್ಮ ಹತ್ರ ಕಳಿಸ್ಕೊಡ್ತಾರಂತೆ.
ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ನಮ್ಮನೆಯಲ್ಲಿ ಇವತ್ತು ನಾವು ಪಿತೃಪಕ್ಷ ಹಬ್ಬವನ್ನು ಮಾಡ್ತಿದ್ದೀವಿ. ಪಿತೃಪಕ್ಷ ಹಬ್ಬ ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ನಿಮ್ಮ ಮನೆಗಳಲ್ಲೂ ಪಿತೃಪಕ್ಷವನ್ನು ಮಾಡ್ತೀರಾ. ನಾವು ಪಿತೃಪಕ್ಷವನ್ನು ಮಾಡೋದೇ ಪಿತೃದೇವತೆಗಳಿಗೆ, ಅಂದರೆ ನಮ್ಮ ಹಿರಿಯರಿಗೆ. ನಮ್ಮ ಹಿರಿಯರು ಬಂದು ನಮಗೆ ಹರಸಿ ಹೋಗಲಿ, ಹಾಗೆ ನಮಗೆ ಶುಭ ಕೋರಿ ಹೋಗಲಿ. ನಾವು ಪ್ರತಿ ವರ್ಷ ಹೇಗೆ ದೇವರಿಗೆ ಪೂಜೆಗಳನ್ನು ಪ್ರತಿಯೊಂದು ಹಬ್ಬವನ್ನು ಮಾಡ್ತೀವೋ ಹಾಗೆಯೇ ಪಿತೃದೇವತೆಗಳಿಗೆ ಅಂತ ಪಿತೃಪಕ್ಷವನ್ನು ಮಾಡ್ತೀವಿ. ಪಿತೃಪಕ್ಷದಲ್ಲಿ ನಾವು ಅವ್ರಿಗೆ ಇಷ್ಟವಾದಂಥ ಅಡುಗೆಗಳನ್ನ ಮಾಡ್ತೀವಿ. ಅಡುಗೆ ಮಾಡಿ ಅವ್ರಿಗೆ ಊಟ ಬಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಿ. ಹಾಗೆ ಮಾಡಬಾರ್ದಂಥ ಕೆಲವು ತಪ್ಪುಗಳಿವೆ. ಬಾಗಿಲಿಗೆ ಅರ್ಶಿನ ಕುಂಕುಮ ಇಡೋದಿರ್ಬೋದು, ಹಾಗೆಯೇ ಬಾಗಿಲಲ್ಲಿ ರಂಗೋಲಿ ಹಾಕೋದು, ಇದೆಲ್ಲ ಶುಭದ ಸಂಕೇತ ದೇವರುಗಳಿಗೆ ನಾವು ಮಾಡುವಂಥದ್ದು. ಇದೆಲ್ಲವನ್ನು ಬಿಟ್ಟು ದೇವರಿಗೆ ಬೆಳಗ್ಗೆನೆ ಪೂಜೆ ಮಾಡಿದರೂ ಸಹ ದೇವ್ರ ಮನೇನ ನಾವು ಕ್ಲೋಸ್ ಮಾಡಬೇಕು. ದೇವ್ರ ಮನೇನ ಕ್ಲೋಸ್ ಮಾಡಿ ದೀಪವನ್ನು ಹಚ್ಚದೇನೆ ಪಿತೃದೇವತೆಗಳಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತೀವಿ. ಯಾಕೆ ಅಂದರೆ ಅವ್ರು ಬರುವಾಗ ದೇವರು ಈ ಟೈಮಲ್ಲಿ ಅವ್ರಿಗೆ ಏನು ಬಂದು ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರು, ಬಟ್ ದೇವ್ರಿಗೆ ಅವ್ರಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆಯಲ್ಲ, ಹಾಗಾಗಿ ನಾವು ದೇವ್ರ ಪೂಜೆ ಎಲ್ಲ ಮಾಡೋದಿಲ್ಲ ಇವತ್ತು. ಪಿತೃದೇವತೆಗಳಿಗೆ ಅಂತಲೇ ಹೇಳಿ ಅಡುಗೆ ಮಾಡಿ ಅವ್ರ ಪ್ರಸಾದವನ್ನು ನಾವು ಕೂಡ ತಿಂತೀವಿ. ಬನ್ನಿ, ನಮ್ಮನೆ ಹಬ್ಬ ಸೆಲೆಬ್ರೇಷನ್ ಹೇಗಿದೆ ನೋಡೋಣ.
ನಾವು ಹಬ್ಬಕ್ಕೆ ಅಂತ ಹೇಳಿ ಇಡೀ ಮನೆನ ಕ್ಲೀನ್ ಮಾಡಿ ಇವತ್ತು ಆಲ್ರೆಡಿ ಸಂಜೆ ಆಗಿದೆ. ಹಬ್ಬಕ್ಕೆ ಅಂತ ಹೇಳಿ ಅಡುಗೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ನಾನು, ನಮ್ಮ ಅತ್ತೆ ಇರ್ಬೋದು, ನಮ್ಮನೆಯವ್ರು ಎಲ್ಲರೂ ಕೂಡ, ಅಂದರೆ ನಮ್ಮ ಯಜಮಾನ್ರು, ನಮ್ಮ ಮಾವ, ಹಾಗೆ ನಮ್ಮ ಮೈದುನ ಮತ್ತು ನನ್ನ ಮಕ್ಕಳು ಕೂಡ ಸಪೋರ್ಟ್ ಮಾಡಿದ್ದಾರೆ ಆದಷ್ಟು ಅಂತ ಹೇಳ್ಬೋದು. ಹಾಗೆ ನನ್ನ ಎರಡೂ ಮಕ್ಕಳೊಟ್ಟಿಗೆ ಇದು ಮೊದಲನೇ ಹಬ್ಬ ಅಂತ ಹೇಳ್ಬೋದು ನಮ್ಮ ಮನೆಯಲ್ಲಿ. ಯಾಕೆಂದರೆ ಲಾಸ್ಟ್ ಇಯರ್ ನಾನು ಅಮ್ಮನ ಮನೆಯಲ್ಲಿದ್ದೆ. ನೋಡ್ತಾ ಇದ್ದೀರಲ್ಲ, ನಾವು ನಾರ್ಮಲ್ ಆಗಿ ರಂಗೋಲೆ ಬಿಡಿಸ್ಬೇಕು ಅಂದರೆ ರಂಗೋಲೆ ಪುಡಿ ಅಥವಾ ಅಕ್ಕಿ ಹಿಟ್ಟು ಬಳಸ್ತೀವಿ. ಬಟ್ ಈ ಹಬ್ಬಕ್ಕೆ, ಪಿತೃಪಕ್ಷ ಹಬ್ಬಕ್ಕೆ ರಾಗಿ ಹಿಟ್ಟಿನಿಂದ ರಂಗೋಲೆನ ಬಿಡಿಸ್ತೀವಿ. ಅದು ಹೆಡೆ ಇಡೋ ಜಾಗಕ್ಕೆ ಅಂತ ಹೇಳ್ತೀವಿ. ಯಾಕೆ ಅಂದರೆ ನಾರ್ಮಲಾಗಿ ಬಾಗಿಲಿಗೆ ರಂಗೋಲೆ ಬಿಡ್ತೀವಿ, ಬಟ್ ಇವತ್ತು ರಂಗೋಲೆ ಬಿಟ್ಟಿಲ್ಲ ಬಾಗಿಲಿಗೆ because of Pitrupaksha. ಹಾಗೇನೆ ನೋಡ್ತಾ ಇದ್ದೀರಲ್ಲ, ನಾವಿಲ್ಲಿ ರಂಗ್ ರಾಗಿ ಹಿಟ್ಟನ್ನು ಬಳಸಿ ರಂಗೋಲೆನ ಬಿಡ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ತೋರಿಸ್ಕೊಟ್ಟಂಥ ರಂಗೋಲೆ ಅಂತಲೇ ಹೇಳ್ಬೋದು. ಇದನ್ನು ನಾವು ಯೂಶ್ವಲಿ ಹಬ್ಬಗಳಿಗೆ ಅಥವಾ ಈ ಥರ ಎಡೆ ಇಡೋ ಟೈಮಲ್ಲಿ ಬಿಡುವಂಥ ರಂಗೋಲಿ. ನೆಕ್ಸ್ಟು ನಾನಿಲ್ಲಿ ಲಕ್ಷ್ಮಣ್ ರೇಖೆನ ಬೆಳಿತಿದ್ದೀನಿ ಅಂತಲೇ ಹೇಳ್ಬೋದು. Because ಜಿರಳೆ ಅಥವಾ ಬೇರೆ ಯಾವುದೇ ಇನ್ಸೆಕ್ಟ್ಸು ಬರದೇ ಇರಲಿ ಅಂತ ಹೇಳಿ. ಯಾಕೆಂದರೆ ನೈಟ್ ಎಡೆ ಬಿಟ್ಟು ನಾವು ಬೆಳಗ್ಗೆ ಅದನ್ನು ತೆಗೆಯೋದ್ರಿಂದ ನೆಕ್ಸ್ಟ್ ಪ್ರಸಾದ ಅಥವಾ ತಿಂಡಿಗಳು ಹಾಳಾಗಬಾರ್ದು, ಬೇರೆ ಇನ್ಸೆಕ್ಟ್ಸ್ ಯಾವುದು ಬಂದಿರಬಾರ್ದು ಅಂತ ಹೇಳಿ ನಾವಿಲ್ಲಿ ಮಾಡ್ತಿದ್ದೀವಿ. ನನ್ನ ಮಗ ನೋಡ್ತಾ ಇದ್ರಲ್ಲ ಎಷ್ಟು ಕ್ಯೂರಿಯಸ್ ಆಗಿದ್ದಾನೆ, ಬಂದು ಬಂದು ಕ್ಯಾಮ್ರಾ ನೋಡೋದ್ರೊಟ್ಟಿಗೆ ಇಲ್ಲಿ ಆಟಗಳನ್ನ ಕೂಡ ಆಡ್ತಾ ಇದ್ದ. ನೆಕ್ಸ್ಟ್ ನಮ್ಮ ಮಾವನವರು ಹೆಡೆ ಇಡೋದಕ್ಕೆ ಅಂತ ಹೇಳಿ ಮಣೆನ ಇಟ್ಟು ಬಾಳೆ ಎಲೆ ಹಾಕಿ ಅದನ್ನು ನೀಟಾಗಿ ಕ್ಲೀನ್ ಮಾಡ್ತಿದ್ದಾರೆ. ಅವ್ರಿಗೆ ಸ್ವಲ್ಪ ಶಿಸ್ತಿನ ವಿಚಾರದಲ್ಲಿ ನಮ್ಮ ಮಾವನವ್ರು ತುಂಬಾ ಕಟ್ನಿಟ್ಟು ಅಂತ ಹೇಳ್ಬೋದು. ಅವರು ತುಂಬ ಹೈಜಿನ್ ಮತ್ತು ತುಂಬ ಶಿಸ್ತಾಗಿರಬೇಕು ಕೆಲಸ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಹಾಗೇನೆ ನೋಡ್ತಿದ್ರಲ್ಲ, ಬಾಳೆ ಎಲೆ ಮೇಲೆ ನೀಟಾಗಿ ಅಕ್ಕಿನ ಸುರಿದು ಸಮ ಮಾಡ್ಕೋಬೇಕು. ಅದ್ರ ಮೇಲ್ಗಡೆ ನಮ್ಮ ಯಜಮಾನ್ರ ಮನೆ ಅಂದರೆ ನಮ್ಮ ಮನೆಯ ಪದ್ಧತಿಯ ಪ್ರಕಾರ ಬಿಂದಿಗೆಗಳನ್ನ ಇಟ್ಟು ನಾವು ಬಟ್ಟೆನ ಜೋಡಿಸ್ತೀವಿ. ತಾಯಿ ಮನೆಯಲ್ಲಿ ಬೇರೆ ರೀತಿ ಮಾಡೋದು, ಯಜಮಾನ್ರ ಮನೆಯಲ್ಲಿ ಈ ರೀತಿ. ಬಟ್ ಎರಡೂ ಪದ್ಧತಿಗಳನ್ನ ನಾವು ಕಲ್ತಿದ್ದೀವಿ. ಯಾಕೆ ಅಂದರೆ ನಾವು ತಾಯಿ ಮನೆಯಲ್ಲಿ ಹೇಗೆ ಬೆಳೆದ್ರು ಗಂಡನ ಮನೆಯಲ್ಲಿ ಏನು ಪದ್ಧತಿ ಇರುತ್ತೋ ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು ಪ್ರತಿ ಹೆಣ್ಮಕ್ಳು ಕೂಡ. ಯಾಕೆಂದರೆ ಪದ್ಧತಿಗಳು ಮತ್ತು ನಮ್ಮ ಆಚರಣೆಗಳು ಎರಡೂ ಕೂಡ ನಮಗೆ ಒಳ್ಳೆಯದನ್ನೇ ಬಯಸುತ್ತೆ ಅಂದಾಗ ಎರಡೂ ಫಾಲೋ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಕೋತೀನಿ. ನೋಡ್ತಾ ಇರಲ್ಲ ಅಕ್ಕಿನ ಎಷ್ಟು ನೀಟಾಗಿ ಸಮ ಮಾಡಿಕೊಂಡ್ರು ಅಂತ ಹೇಳಿ. ಹಾಗೆ ಇದ್ರ ಮೇಲ್ಗಡೆ ಬಿಂದಿಗೆನ ಇಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಎರಡು ಬಿಂದಿಗೆ ಅಂದರೆ ದೊಡ್ಡದು ಎರಡು ಬಿಂದಿಗೆನ ಇಟ್ಟು ಜೊತೆಗೆ ಒಂದು ದೇವರಿಗೆ ಅಂತ ಹೇಳಿ ದೇವ್ರ ಕಳಸವನ್ನು ಪೂಜಿಸ್ತೀವಿ. ಮದುವೆ ನಮ್ಮ ಮೈದನ ಮದುವೆ ಲಾಸ್ಟ್ ಇಯರ್ ಅಂದರೆ ಈ ಇಯರ್ಗೆ ಸೇರ್ಕೊಳ್ಳುತ್ತೆ ಅನ್ನೋ ಲೆಕ್ಕಕ್ಕೆ ಬರುತ್ತೆ. ಬಟ್ ಯುಗಾದಿಗೆ ಮುಂಚೆ ಆಗಿದ್ರಿಂದ ಈ ವರ್ಷಕ್ಕೆ ಅದು ಬರಲ್ಲ, ಹಬ್ಬ ಮಾಡ್ಬೋದು ಅಂದರು. ಬಟ್ ಕಳ್ಸೋಕ್ಕೆ ಎಲೆನ ಇಡೋ ಹಾಗಿಲ್ಲ. ಯಾಕೆ ಅಂದರೆ ನಾವು ಕಳಸ ಪೂಜಿಸಿರ್ತೀವಿ ಮದುವೆಗೆ ಅಂತ ಹೇಳಿ ಈ ಇಯರ್ ಕಳಸನ ಪೂಜಿಸಬಾರ್ದು ಅಂತ ಹೇಳಿ ಬರೀ ಹೂ ಇಟ್ಟು ಪೂಜೆ ಮಾಡಿ ಅಂತ ಹೇಳಿದರು. ನೆಕ್ಸ್ಟು ನಾವಿಲ್ಲಿ ನೋಡ್ತಾ ಇದ್ದೀರಲ್ಲ, ದಾರ ಅಂದರೆ ಅರಿಶಿಣದ ಮೂರೆಳೆ ದಾರವನ್ನು ಮಾಡಿಕೊಂಡು ಬಿಂದಿಗೆಗೆ ಕಟ್ತಾ ಇದ್ದೀವಿ. ಇದು ಅವ್ರು ಬಂದು ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ ದೇವ್ರ ಕಾರ್ಯ ಅಂತ ಹೇಳಿ ನಮ್ಮ ಮಾವನವರ ಹಿಂದಿನಿಂದ ಇದನ್ನೇ ಮಾಡ್ಕೊಂಬಂದಿದ್ದಾರೆ. ನೆಕ್ಸ್ಟು ನಾವು ಹಾಗೆ ನಮ್ಮ ಮಕ್ಕಳು ಮುಂದಿನ ಜನ್ರೇಷನ್ ಕೂಡ ಇದನ್ನು ಫಾಲೋ ಮಾಡಬೇಕು. ಇದೆಲ್ಲವೂ ಕೂಡ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಮಾಡಿದ್ದನ್ನು ನಮ್ಮ ಮಕ್ಕಳು ಮಾಡಬೇಕು ಅಂತಂದಾಗ ಅವ್ರಿಗೆ ಮರ್ತು ಹೋದರೆ ಗೊತ್ತಿಲ್ಲ ಅಂದರೆ ನನ್ನ ವೀಡಿಯೋಸ್ನ ನೋಡಿ ಅವರು ಕಲೀಲಿ ಅಂತ ಹೇಳ್ತಾ, ನೀವ್ಯಾರಾದರೂ ನೋಡ್ತಾ ಇರೋರು ಪ್ಲೀಸ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದಮೇಲೆ ದಾರವನ್ನು ಕಟ್ಟಿದ್ದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ನಾಮವನ್ನು ಇಡ್ತಾ ಇದ್ದೀವಿ. ನಮ್ಮ ದೇವರು ಬಂದು ವಿಷ್ಣು, ಸೇವಂತಿಗೆ ಗೋತ್ರ. ಹಾಗಾಗಿ ನಾವು ವಿಷ್ಣು ಗೋತ್ರದವರಾಗಿರೋದ್ರಿಂದ ಇಲ್ಲಿ ಮೂರು ನಾಮವನ್ನು ಹಾಕ್ತಿದ್ದೀವಿ. ಎರಡು ಬಿಳಿದು ಮತ್ತು ಒಂದು ರೆಡ್ ಅಂದರೆ ಕೆಂಪು ಬಣ್ಣದ್ದು. ಹೀಗೆ ನಾಮವನ್ನು ಮೂರು ಸಲ ಇಡಬೇಕು ಪ್ರತಿ ಬಿಂದಿಗೆಗೂ. ಹಾಗೆ ದೇವ್ರ ಕಳಶಕ್ಕೂ ಕೂಡ ಅದೇ ರೀತಿ ಇಟ್ಟು ನೆಕ್ಸ್ಟ್ ನಾವಿಲ್ಲಿ ಹೂವನ್ನು ಮುಡಿಸ್ಬೇಕು. ಹಾಗೆ ನಾವು ಮಣೆಗೂ ಕೂಡ ಅರಿಶಿನ ಕುಂಕುಮವನ್ನು ಇಡಬೇಕು, ಮತ್ತು ಬಾಳೆ ಎಲೆ ತುದಿಗೂ ಕೂಡ ಅರಿಶಿನ ಕುಂಕುಮವನ್ನು ಇಡಬೇಕು. ಹಾಗೆ ನೆಕ್ಸ್ಟ್ ಬಿಂದಿಗೆ ಮೇಲೆ ಬಾಳೆ ಎಲೆ ಹಾಸಿ ಬಾಳೆ ಎಲೆ ಮೇಲೆ ಬೆಡ್ಶೀಟ್ ಹೊಸದಾಗಿ ತಂದಿರುವಂಥದ್ದೇ ಇಡಬೇಕು.
ಯೂಸ್ ಮಾಡಿರೋದು ಅಥವಾ ವಾಶ್ ಮಾಡಿದ್ದೀವಿ ಅಂತ ಹೇಳಿ ಇಡೋ ಹಾಗಿಲ್ಲ ನಮ್ಮ ಮನೆಯ ಪದ್ಧತಿಯ ಪ್ರಕಾರ. ಹಾಗಾಗಿ ಹೊಸ ಬೆಡ್ಶೀಟು ಮತ್ತು ಮನೆಗೆ ತಂದಿದ್ದಂಥ ಹಬ್ಬಕ್ಕೆ ತಂದಂಥ ಹೊಸ ಬಟ್ಟೆಗಳನ್ನ ನಾವು ಜೋಡಿಸ್ತೀವಿ. ಗಂಡು ಮಕ್ಳದಿರ್ಬೋದು, ಹೆಣ್ಮಕ್ಳದಿರ್ಬೋದು ಅಥವಾ ಮಕ್ಳದಿರ್ಬೋದು, ನಾವು ಹಬ್ಬಕ್ಕೆ ಅಂತ ತಂದಂಥ ಬಟ್ಟೆ ಹಿರೀಕರಿಗೆ ಅಂತ ಹೇಳಿ ನಾವು ಈ ಬಟ್ಟೆಗಳನ್ನ ಜೋಡಿಸ್ತೀವಿ. ಸೀರೆ ಇರ್ಬೋದು, ಬ್ಲೌಸ್ ಪೀಸ್ ಇರ್ಬೋದು, ಪ್ರತಿಯೊಂದನ್ನು ಸೆಪ್ರೇಟ್ ಮಾಡಬೇಕು. ಹಾಗೆ ಯಾವುದು ಪ್ಯಾಕ್ ಸಮೇತ ಹಾಗೆ ಇಡೋಂಗಿಲ್ಲ, ಬಿಲ್ಲೆಲ್ಲ ಇಡೋ ಹಾಗಿಲ್ಲ. ಬಿಲ್ಲೆಲ್ಲ ತೆಗೆದು ಪೇಪರ್ಗಳನ್ನ ತೆಗೆದು ನೀಟಾಗಿ ಸ್ಯಾರೀಸ್ನ ಹಾಗೆ ಜೋಡಿಸ್ತೀವಿ. ಹಾಗೆ ಸ್ಯಾರೀಸ್ನ ಇಡಬೇಕಾದ್ರೆ ಸೀರೆಗಳನ್ನ ತುದಿ ಮುಂದೆ ಬರೋ ರೀತಿ ಇಡಬೇಕು. ಮತ್ತು ಎಲ್ಲ ಬಟ್ಟೆಗಳನ್ನ ಜೋಡಿಸಿ ಇನ್ನರ್ ಕೂಡ ಜೋಡಿಸಿದ್ದೀವಿ ನಾವು. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಗಳಲ್ಲೂ ಕೂಡ ಜೋಡಿಸ್ತೀರಿ ಇದೇ ರೀತಿ ಅಂತ ಗೊತ್ತು. ಇದೆಲ್ಲವನ್ನು ಜೋಡಿಸಿದ್ದಾದ್ಮೇಲೆ ಸೇರು ದಬಾಕಿ ಆಮೇ ಅದ್ರ ಮೇಲ್ಗಡೆ ತೊಪ್ಪೆ ಉಂಡೆ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿ ದೀಪವನ್ನು ಹಚ್ತೀವಿ. ದೀಪಕ್ಕೆ ಬತ್ತಿಯ ಬದಲು ನಾವು ದಾರವನ್ನು ಹೊಸದು ಹಾಕಬೇಕು, ಸಪ್ಪೆ ದಾರವನ್ನು ಈ ಹಬ್ಬಕ್ಕೆ. ಮತ್ತು ಒಡವೆ ಹಾಗೂ ಹಾರವನ್ನು ಇಟ್ಟು ಹಣ್ಣುಗಳನ್ನೆಲ್ಲ ನೀಟಾಗಿ ಜೋಡಿಸ್ತಿದ್ದೀವಿ. ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ ಜೋಡಿಸ್ತಿದ್ದೀವಿ ಅಂತ. ನನ್ನ ಮುಂಚೆನೇ ಹೇಳ್ದಾಗೆ ನಮ್ಮ ಮಾವ ಅವರಂತೂ ಈ ಕೆಲಸಗಳು ಅಂತಂದರೆ ಅವರ ಜೀವನದಲ್ಲಿ ತುಂಬ ಶಿಸ್ತಿನಿಂದ ಬದುಕಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಶಿಸ್ತು ಅನ್ನೋದು ತುಂಬಾ ಇಂಪಾರ್ಟೆಂಟು. ಅವ್ರನ್ನ ನೋಡಿ ಕಲಿಯುವಂಥದ್ದು ತುಂಬಾ ಇದೆ ಅಂತಲೂ ಹೇಳ್ಬೋದು. ನೋಡ್ತಿದ್ರಲ್ಲ ಎಷ್ಟು ನೀಟಾಗಿ ಪ್ರತಿ ಒಂದು ಸಲಾನು ಬಾಳೆ ಎಲೆಗೆ ನೀರು ಹಾಕಿ ಅದನ್ನು ಒರೆಸಿ ಪ್ರತಿ ಸಲ ಇದೇ ರೀತಿ ಎಲ್ಲ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ ಅವರು. ಎಡೆ ಇಡೋದು ಕೂಡ ಅವರಷ್ಟು ಚೆನ್ನಾಗಿ ಯಾರೂ ಇಡಲ್ಲ. ನಮ್ಮನೇಲಿ ದೊಡ್ಡೋರು ಅವರೇ, ಹಾಗಾಗಿ ಅವರೇ ಇದನ್ನೆಲ್ಲ ನಮಗೆ ತಿಳಿಸ್ಕೊಡ್ಬೇಕು, ಅವರೇ ನಮ್ಗೆ ಇದನ್ನೆಲ್ಲ ತೋರಿಸ್ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಳ್ಯದೆಲೆ ಅವ್ರ ತಂದೆ ಸೇದ್ತಿದ್ರಂತೆ, ಬೀಡಿ ಅಂದರೆ ಸಿಗ್ರೆಟ್ಟು, ಹಾಗೇ ಅವ್ರ ತಾಯಿ ಉಪಯೋಗಿಸ್ತಿದ್ರಂತೆ. ಎಲೆ ಅಡಿಕೆ, ಕಡ್ಡಿ ಪುಡಿ ಈ ಥರದ್ದೆಲ್ಲ ಇಟ್ಟು, ಹಾಗೆಯೇ ಹಣ್ಣು, ಸ್ವೀಟ್ಸು ಎಲ್ಲವನ್ನ ಜೋಡಿಸ್ತಾ ಹೋಗ್ತಿದ್ದೀವಿ. ನೋಡ್ತಿದ್ದೀರಲ್ಲ ಪ್ರತಿ ಒಂದನ್ನು ಕೂಡ ಐದೈದು ಇಡ್ತಿದ್ದೀವಿ. ನಮ್ಮ ಮನೆಯ ಪ್ರಕಾರ ಐದು ಊಟದ ಎಡೆಗಳನ್ನ ಜೋಡಿಸ್ಬೇಕು ಅಂತ ಹೇಳಿ. ಎಲ್ಲ ತಿಂಡಿಗಳು ಅಂದರೆ ಕೊಬ್ಬರಿ ಮಿಠಾಯಿ, ಕಾಯಿ, ಬೆಲ್ಲದ ಮಿಠಾಯಿ, ಹಾಗೆ ಕರ್ಜಿಕಾಯಿ, ಮತ್ತು ಕಜ್ಜಾಯ, ಚಕ್ಲಿ, ಜಿಲೇಬಿ, ಹಾಗೆಯೇ ಕಡಲೆ ಮಿಠಾಯಿ. ಮತ್ತು ಕೊಬ್ಬರಿನಲ್ಲಿ ಟೂ ಟೈಪ್ಸ್ ಇದೆ, ಸಕ್ಕರೆದು ಇದೆ ಮತ್ತು ಬೆಲ್ಲದಿದೆ, ಅದು ಕೂಡ ಇಟ್ಟಿದ್ವಿ. ಹಾಗೆಯೇ ನುಪ್ಪಟ್ಟು, ಚಕ್ಲಿ ಮತ್ತು ಚಕ್ಲಿ ಮುರುಕು ಅಂತಲೇ ಹೇಳ್ಬೋದು ಸ್ಪೆಷಲ್ಲಾಗಿ ಅಂತಂದರೆ. ಜಾಂಗೀರು, ವಾವ್, ಎಷ್ಟೊಂದು ತಿಂಡಿ ಅಲ್ವಾ. ನಾವಂತೂ ಚಿಕ್ಕವರಿದ್ದಾಗ ನಮ್ಮ ದೊಡ್ಡವರು ಈ ರೀತಿ ಜೋಡಿಸ್ತಾ ಇದ್ರೆ ಮೆಲ್ಲಗೆ ಒಂದು ಎತ್ಕೊಂಡು ಆಚೆ ಓಡೋಗಿ ತಿಂತಿದ್ವಿ. ಇದೇ ಚಾನ್ಸ್ಗೋಸ್ಕರ ನನ್ನ ಮಗನೂ ಕೂಡ ತುಂಬ ಹೊಂಚಾಗ್ತಿದ್ದ. ನಾವು ಅದನ್ನು ನೋಡಿ ಈ ಕೆಲಸ ಎಲ್ಲ ನಾವು ತುಂಬ ಹಿಂದೆ ಮಾಡಿದ್ದೀವಿ ಅಂತ ಹೇಳ್ಕೊತಿದ್ವಿ. ಸ್ವಲ್ಪ ಅವಾಗವಾಗ ನಮ್ಮ ಬಾಲ್ಯ ಕೂಡ ನೆನಪಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವಿಲ್ಲಿ ನೋಡ್ತಾ ಇರ್ಬೋದು ರವೆ ಉಂಡೆ ಮತ್ತು ಕಡಲೆಪುರಿ ಹುಸ್ಲಿ ಇರ್ಬೋದು ಅಥವಾ ಕಡಲೆ ತಿನಿಸುಗಳಿರ್ಬೋದು, ಇವೆಲ್ಲವನ್ನು ಕೂಡ ಇಡ್ತೀವಿ. ಮತ್ತು ಈ ಕಡಲೆಪುರಿಗೆ ಬೆರಕೆ ಕಾಳು ಅಂತ ಸಿಗುತ್ತೆ ಅಂಗಡಿನಲ್ಲಿ, ಅದು ಕೂಡ ಹಾಕಿ ಇಟ್ಟಿದ್ದೀವಿ. ಇದೆಲ್ಲ ನಮ್ಮ ಪೂರ್ವಜರು ಅಂದರೆ ನಮಗಿಂತ ದೊಡ್ಡವರು ತಿಂತಿದ್ದಂಥದ್ದು. ಹಾಗೆಯೇ ಸೌತೆಕಾಯಿ, ದ್ರಾಕ್ಷಿ ಹಣ್ಣು, ಆ್ಯಪಲ್ಲು ಮತ್ತು ಆರೆಂಜು ಮತ್ತು ಹಲವಾರು ಫ್ರೂಟ್ಸ್ ಅಂತಲೇ ಹೇಳ್ಬೋದು. ದಾಳಿಂಬೆ ಹಣ್ಣಿರ್ಬೋದು, ಹಾಗೆಯೇ ಸೀಬೆಕಾಯಿ, ಪಿಯರ್ಸು, ಹಲವಾರು ಹಣ್ಣುಗಳನ್ನ ನಾವು ಕಟ್ ಮಾಡಿ ಕೂಡ ಇಡ್ತೀವಿ. ಹಾಗೆ ಉಂಡೆ ಕೂಡ ಇಡ್ತೀವಿ. ಮುಂಚೆ ಎಲ್ಲ ನಾವು ಹಾಗೆ ಕಟ್ ಮಾಡಿ ಇಟ್ಬಿಡ್ತಿದ್ವಿ. ತುಂಬ ಅಂದರೆ ಅವರಿಗೆ ಹೆಚ್ಚಿನಾಗಿ ಜೋಡಿಸ್ಬಿಟ್ರೆ ನೆಕ್ಸ್ಟ್ ಅದನ್ನು ನಾವು ತಿನ್ನೋದಿಕ್ಕೂ ಆಗಲ್ಲ, ಬಿಡೋದಿಕ್ಕೂ ಆಗಲ್ಲ ಅಂತ ಆಗ್ತಿತ್ತು. ಇಡೀ ದಿನ ನಾವು ಕೆಲಸ ಮಾಡಿರ್ತೀವಿ ಮತ್ತು ಸ್ಟ್ರೈನ್ ಆಗಿದ್ದಾಗ ಸಂಜೆ ಊಟ ಮಾಡೋದೇ ಹೆಚ್ಚಿರುತ್ತೆ. ಇವೆಲ್ಲವನ್ನು ಖಾಲಿ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಈ ಸಲ ಸ್ವಲ್ಪ ಹಣ್ಣನ್ನು ಹಾಗೆ ಇಟ್ಟು ಇನ್ನೊಂದಷ್ಟನ್ನು ಹಚ್ಚಿಟ್ವಿ. ನೆಕ್ಸ್ಟು ಎಲೆಯನ್ನು ಮತ್ತೆ ಅದೇ ಸೈಜ್ಗೆ ಅಳತೆ ಮಾಡ್ಕೊಂಡು ಕಟ್ ಮಾಡಿ ಶುಚಿಗೊಳಿಸಿ ಮತ್ತೆ ಊಟವನ್ನು ಜೋಡಿಸ್ತಾ ಹೋದ್ವಿ. ಮನೇಲಿ ಮಾಡಿದ್ದಂಥ ಅಡುಗೆಗಳೇನಿತ್ತು ಅದನ್ನು ಜೋಡಿಸ್ತಾ ಹೋದ್ವಿ. ಬ್ರೆಡ್ ಕೂಡ ನಮ್ಮ ಹಿರಿಯರು ಇಷ್ಟಪಟ್ಟು ತಿಂತಿದ್ದಂಥ ಪದಾರ್ಥ ಅಂತ ಹೇಳಿ ಅದನ್ನು ಕೂಡ ಜೋಡಿಸಿದ್ವಿ. ಉಪ್ಪನ್ನು ಇಟ್ಟು ಅದರ ನೆಕ್ಸ್ಟು ರಾಗಿ ಮುದ್ದೆ, ಹಾಗೆ ಅವರಿಗೆ ಅಂತ ಬೇಯಿಸಿದಂಥ ಕಡಲೆ ಬೀಜ, ಗೆಣಸು ಮತ್ತು ಜೋಳ ಇವೆಲ್ಲವನ್ನು ಕೂಡ ಜೋಡಿಸ್ತಾ ಬಂದ್ವಿ. ಮುದ್ದೆಯ ಜೊತೆಗೆ ಸಾಂಬಾರು, ಹಾಗೆ ಕಾಳುಗೊಜ್ಜು, ವಡೆ, ಪಾಯಸ ಮತ್ತು ಚಿತ್ರಾನ್ನ, ಹೆಸ್ರು ಕಾಳು ಗೊಜ್ಜಿರ್ಬೋದು, ಹುಳ್ಳಿಕಾಯಿ ಪಲ್ಯ, ಹೆಸರು ಬೇಳೆ, ಕುಂಬಳಕಾಯಿ ಪಲ್ಯ ಇರ್ಬೋದು. ಹಾಗೆಯೇ ನಾವು ಈ ಗೆಣಸು ಇವೆಲ್ಲವನ್ನು ಬೇಯಿಸೋದ್ರ ಒಟ್ಟಿಗೆ ಈ ಕೆಲವೊಂದು ಪದಾರ್ಥಗಳಿರುತ್ತೆ, ಅಂದರೆ ಆಲೂಗೆಡ್ಡೆ ಪಲ್ಯ ಇರ್ಬೋದು. ಕೆಲವ್ರಿಗೆ ತುಂಬ ಸ್ಪೆಸಿಫಿಕ್ ಆಗಿ ಮಸಾಲೆ ದೋಸೆ ಇಷ್ಟ ಇರುತ್ತೆ. ನಮ್ಮ ನಾದಿನಿ ಮನೆಯಲ್ಲಿ ಅವ್ರ ಮಾವ ತುಂಬ ಇಷ್ಟಪಟ್ಟು ತಿಂತಿದ್ರು ಅಂತ ಹೇಳಿ ಅವರು ಮಸಾಲೆ ದೋಸೆನ ಅವ್ರು ಯಾವ ಹೋಟ್ಲಲ್ಲಿ ತಿಂತಿದ್ರು ಅದೇ ಹೋಟ್ಲಿಂದ ತರಿಸಿ ಕೂಡ ಇಡ್ತಾರೆ. ಇವೆಲ್ಲವನ್ನು ನಾವು ನೋಡ್ತಾ ಇರ್ಬೋದು. ಹಾಗೆಯೇ ಕಡುಬು ಮತ್ತು ಒಬ್ಬಟ್ಟು. ಕಡುಬು ನಾವು ಗಣೇಶ ಹಬ್ಬಕ್ಕೆ ಮಾಡ್ತೀವಿ, ಬಟ್ ನಮ್ಮ ಹಿರಿಯಕರು ಅಂದರೆ ಅವ್ರು ಕೂಡ ಕಡುಬನ್ನ ಈ ಹಬ್ಬಕ್ಕೆ ಮಾಡ್ತಿದ್ದಿದ್ದ ಪದ್ಧತಿ ಇದ್ದಿದ್ದರಿಂದ ಈ ಹಬ್ಬಕ್ಕೂ ಮಾಡ್ತೀವಿ. ಹಾಗೆಯೇ ಚಿತ್ರಾನ್ನ, ಅನ್ನ, ಸಾಂಬಾರು. ಪಿತೃಗಳಿಗೆ ನಾವು ಎಷ್ಟೇ ಊಟ, ಎಷ್ಟೇ ರೀತಿಯ ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಏನೇ ಬಡಿಸಿದ್ರು ಕೊನೆಗೆ ಅನ್ನ ಸಾಂಬಾರು ಕೂಡ ಅವ್ರಿಗೆ ಇಡಲೇಬೇಕು ಅಂತ ಹೇಳ್ತಾರೆ. Because ಅವರು ತೃಪ್ತಿ ಆಗೋದೇ ಕೊನೆಯಲ್ಲಿ ಅನ್ನ ಸಾಂಬಾರು ತಿಂದಾಗ ಅಂತ ತುಂಬ ಜನ ಹೇಳ್ತಿರ್ತಾರೆ. ನನಗೂ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಹಾಗೆ ಪಾಯಸವನ್ನು ಇಟ್ಟು ಜೊತೆಗೆ ಕೊನೆಯಲ್ಲಿ ಊಟದ ಸಂಪೂರ್ಣತೆಗೆ ನೀರನ್ನು ಕೂಡ ಇಟ್ಟು ಪೂಜೆನ ಮಾಡೋದಕ್ಕೆ ಶುರು ಮಾಡಿದ್ವಿ. ಎಡೆ ಇಡಬೇಕಾದ್ರೆ ಯಾವಾಗಲೂ ನಮ್ಮ ಎಡಭಾಗಕ್ಕೆ ಅಂದರೆ ಎಡೆಯ ಬಲಗ ಭಾಗಕ್ಕೆ ಈ ಜ್ಯೋತಿ ಅಂದರೆ ಸೇರನ್ನು ದಬ್ಬ ಹಾಕಿ ಅದ್ರ ಮೇಲ್ಗಡೆ ತೊಪ್ಪೆ ಉಂಡೆ ಇಟ್ಟು ಹೂವಿನ ಅಲಂಕಾರ ಮಾಡಿದ ಜ್ಯೋತಿಯನ್ನು ಬೆಳಗಿಸ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು ನಾವು ನಮ್ಮ ಹಿರೀಕರು
ಯಾರೆಲ್ಲ ಇರ್ಬೋದು ನಮ್ಮ ಮನೆಯಲ್ಲಿ ಜನಿಸಿ ಅಥವಾ ನಮ್ಮ ಮನೆ ಬೆಳಗೋದಿಕ್ಕೆ ಬಂದ ಸೊಸೆಯಂದರು ಯಾರೆಲ್ಲ ನಿಧನರಾಗಿರ್ತಾರೆ ಅಂದರೆ ಪೂರ್ವಜರು, ಅವರೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿ ಈ ಊಟವನ್ನು ತಿಂದು ಸ್ವೀಕರಿಸಿ ನಮ್ಮನ್ನೆಲ್ಲ ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ ಅವರಿಗೋಸ್ಕರ ಈ ಪಿತೃಪೂಜೆಯನ್ನು ಮಾಡಿದ್ದೀವಿ ಅಂತ ಹೇಳ್ಬೋದು. ಹಣ್ಣು ಕೊನೆಗೆ ಕಾಯಿ ಒಡೆದು ಜ್ಯೋತಿಯನ್ನು ಬೆಳಗಿಸಿ ಕಡ್ಡಿಯ ಪೂಜೆ ಮಾಡಿ, ಹಾಗೆಯೇ ಜ್ಯೋತಿ ಅಂದರೆ ಕರ್ಪೂರದ ಆರತಿಯನ್ನು ಕೂಡ ಮಾಡಿದ್ವಿ. ಹಾಗೆ ನಮ್ಮ ಮಾವನವರ ತಾಯಿ ಫೋಟೋ ಇದೆ ನಮ್ಮ ಮನೆಯಲ್ಲಿ, ಅವರ ಹೆಸರು ಬೋರಮ್ಮ ಅಂತ, ಅವ್ರಿಗೂ ಕೂಡ ಪೂಜೆನ ಮಾಡಿ ನಾವು ಫ್ಯಾಮಿಲಿಯವರು ಎಲ್ಲರೂ ಕೂಡ ತುಂಬ ಭಕ್ತಿ ಹಾಗೂ ಶ್ರದ್ಧೆಯಿಂದ ಈ ಹಬ್ಬವನ್ನು ಮಾಡಿದ್ವಿ ಅಂತ ಹೇಳ್ಬೋದು. ನಮ್ಮ ಅತ್ತೆಯವರು ಅವ್ರ ಅತ್ತೆ ಕಂಡ್ರೆ ತುಂಬ ಪ್ರೀತಿ ಅಂತಲೇ ಹೇಳ್ಬೋದು. ಅವರನ್ನು ನೋಡಿ ನಿಜವಾಗ್ಲೂ ನಾನು ಕಲಿಯೋದು ತುಂಬಾ ಇದೆ ಅಂತ ಹೇಳ್ಬೋದು. ಕೊನೆಗೆ ಧೂಪ, ಮನೆಯವ್ರು ಎಲ್ಲರೂ ಕೂಡ ಧೂಪವನ್ನು ಹಾಕಿ ಮನೆಗೆ ಯಾವುದೇ ರೀತಿಯ ಕೆಟ್ಟದ್ದು ಆಗದೇ ಇರೋ ರೀತಿ ನಮ್ಮ ಪಿತೃದೇವತೆಗಳು ಕೂಡ ನಮ್ಮನ್ನು ಕಾಪಾಡಲಿ ಅಂತ ಹೇಳ್ತಾ, ನಮ್ಮ ಮನೆ ದೇವರಷ್ಟೇ ನಾವು ಅವರನ್ನು ಸ್ಮರಿಸ್ಬೇಕು ಅಂತ ಹೇಳ್ತಾ, ಯಾಕೆಂದರೆ ಅವರು ಕೊಟ್ಟ ಜೀವ ನಾವುಗಳು ಅಂತಲೇ ಹೇಳ್ಬೋದು, ಅವರ ಮುಂದಿನ ಪೀಳಿಗೆ ನಾವು ಅಂತ ಹೇಳ್ಬೋದು. ಅವರಿಗೆ ನಮ್ಮ ಪೂಜೆಯನ್ನು ಸಲ್ಲಿಸಿ ನಮ್ಮ ಒಂದು ಊಟವನ್ನು ಅವರು ಸ್ವೀಕರಿಸಿ ನಮಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ದೀಪವನ್ನು ಆರಿಸಿ ಮನೆಯನ್ನು ಅವರು ಬಂದು ಊಟ ಮಾಡಲಿ ಅಂತ ಹೇಳಿ ದೀಪವನ್ನು ಅಂದರೆ ಲೈಟ್ ವಿದ್ಯುತ್ ಬಲ್ಬ್ ಅಂದರೆ ಕರೆಂಟ್ ಸ್ವಿಚ್ ಏನೋ ಇದೆ ಅದನ್ನು ಆಫ್ ಮಾಡಿ ಅವರಿಗೆ ಊಟ ಮಾಡೋದಕ್ಕೆ ಅಂತ ಹೇಳಿ ನಾವು ಬಿಟ್ಕೊಟ್ಟು ಐದು ನಿಮಿಷ ಬಿಟ್ಟು ನಂತರ ಮನೆ ಒಳಗಡೆ ಬರ್ತೀವಿ. ಬಂದು ಎಲ್ಲರೂ ಊಟ ಮಾಡಿ ಮಾರನೆಗೆ ಹಬ್ಬವನ್ನು ಕಂಪ್ಲೀಟಾಗಿ ಎಡೆನ ಎತ್ತುತ್ತೀವಿ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.